ಸ್ನೇಹಿತರೆ, ಪ್ರತಿಯೊಂದು ಮನೇಲೂ ತೆಂಗಿನಕಾಯಿ ಇದ್ದೇ ಇರುತ್ತಲ್ವಾ? ಅದು ಒಂದು ಮಸಾಲ ಪದಾರ್ಥ ಹೌದು, ಅಥವಾ ಪ್ರತಿಯೊಂದು ಅಡುಗೆ ಸಾಂಬಾರಿನಲ್ಲೂ ಅದನ್ನು ಉಪಯೋಗ ಆಗಿಯೇ ಆಗುತ್ತೆ. ಪ್ರತಿಯೊಂದು ಕೆಲಸಕ್ಕೂ ತೆಂಗಿನಕಾಯಿ ಬೇಕು ಅಲ್ವಾ? ಆ ತೆಂಗಿನಕಾಯಿ ಕೆಲವು ಸಾರಿ ಜಿರಳೆ ಅಥವಾ ಪಲ್ಲಿ ಏನೋ ಅದು ಅರೆದ್ರೆ ಅದು ಬಿಸಾಕ್ಬಿಡ್ತೀವಿ, ಅಥವಾ ಅದು ಕೊಳ್ತೋಗಿರುತ್ತೋ ಅಥವಾ ಇರುವೆ ಮುತ್ಕೊಂಡಿರುತ್ತೋ, ಸ್ಮೆಲ್ ಬಂದಿರುತ್ತೋ. ಕೆಲವು ಬಾರಿ ಕೊಬ್ಬರಿ ಅದು ಕೂಡ ಹೋಗ್ಬಿಟ್ಟಿರುತ್ತೆ, ಅದು ಕೂಡ ಕಪ್ಪಾಗ್ಬಿಟ್ಟಿರುತ್ತೆ. ಇಂಥ ಕಾಯಿಗಳನ್ನ ಯಾವತ್ತೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಬಿಸಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಅದರಿಂದ ತುಂಬ ಅನುಕೂಲ ಆಗ್ತದೆ. ಕಾಯಿ, ತೆಂಗಿನಕಾಯಿ, ಕೊಬ್ಬರಿ ಇಂಥ ವೇಸ್ಟ್ ಆಗ್ತಕ್ಕಂಥ ಪ್ರತಿಯೊಂದನ್ನು ಒಂದು ಕಡೆ ಸಂಗ್ರಹ ಮಾಡಿ, ಆ ಸಂಗ್ರಹ ಮಾಡಿ ಬಿಸಿಲಿನಲ್ಲಿ ಅದು ಒಣಗಕ್ಕೆ ಹಾಕಿ, ಅದು ಒಂದು ನಾಲ್ಕೈದು ದಿವಸ ಚೆನ್ನಾಗಿ ಒಣಗಬೇಕು ಸ್ನೇಹಿತರೆ. ಅದು ಒಣಗಿದಾಗ ಒಂದು ರೀತಿ ಸ್ಮೆಲ್ಲೆಲ್ಲ ಹೋಗಿ ಒಂದು ಗಟ್ಟಿ ಆಗುತ್ತೆ. ಆ ಗಟ್ಟಿ ಆದಮೇಲೆ ಅದೇನು ಮಾಡಬೇಕು ಅನ್ನೋದನ್ನ ಈಗ ವಿಡಿಯೋ ಮುಖಾಂತರ ನಾನು ತೋರಿಸ್ತೀನಿ, ಅದನ್ನು ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಮುರುಗನ್ ಅಂತ ಒಂದು ಎಣ್ಣೆ ಮಿಲ್ ಹತ್ರ ಇದ್ದೀವಿ. ನಿಮ್ಗೆ ಹೇಳಿದ್ನಲ್ಲ, ಆ ವೇಸ್ಟ್ ಮಾಡಬಾರ್ದು ಕಾಯಿನ ಅಂತ. ಈ ಅಂಗಡಿಗೆ ತಗೊಬಂದು ಸ್ನೇಹಿತರೆ, ಅಲ್ಲಿ ಸ್ಕೇಲ್ ಇದೆ. ಆ ಸ್ಕೇಲಲ್ಲಿ ತೂಕ ಮಾಡಿ ಎಷ್ಟಿದೆ ಅಂತ ಅವ್ರಿಗೆ ಹೇಳಿದ್ರೆ ಅದ್ರ ಬದಲಿಗೆ ದುಡ್ಡು ಕೊಡ್ತಾರೆ. ಆ ಸ್ಕೇಲಲ್ಲಿ ಇಟ್ಟರೆ ನೋಡಿ, ಅವರು ದುಡ್ಡು ಎಣಿಸ್ಕೊತಾ ಇದ್ದಾರೆ. ಅಲ್ಲಿ ಸ್ಕೇಲಲ್ಲಿ ತೂಕ ಕೂಡ ಮಾಡ್ತಾ ಇದ್ದಾರೆ, ಅವ್ರು ಕೊಡ್ತಾ ಇದ್ದಾರೆ ಒಬ್ಬರು. ಅದನ್ನು ಚೆಕ್ ಮಾಡಿಬಿಟ್ಟು ಅವ್ರು ಎಷ್ಟು ಇದೆ ಆ ತೂಕದಕ್ಕೆ ತಕ್ಕನಂಗೆ ದುಡ್ಡು ಕೊಡ್ತಾರೆ. ಬೇಡ ಅಂದರೆ ಬದಲಿಗೆ ಎಣ್ಣೆ ಕೊಡ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ತಕ್ಕಂಥದ್ದು ಮೂರು ಮಿಷಿನು ಅಲ್ಲೇ ತಯಾರಾಗೋದು. ನೀವೇನಾದರೂ ಕೊಬ್ಬರಿ ವೇಸ್ಟ್ ಆಗಿರೋದು ಅಥವಾ ಕಾಯೋ ಏನೇ ಆದರೂ ಅದನ್ನು ತಂದು ಒಣಗಿಸಿ ತಂದು ಇವರು ಕೊಟ್ಟರೆ ಅವರು ಆ ಮಿಷಿನಲ್ಲಿ ಇಡ್ತಾರೆ ಸ್ನೇಹಿತರೆ. ಮಿಷಿನಲ್ಲಿ ಹಾಕಿದಾಗ ಅಲ್ಲಿ ಪ್ಯೂರಾಗಿ ಎಣ್ಣೆ ಬರುತ್ತೆ ಸ್ನೇಹಿತರೆ. ಆ ಪ್ಯೂರ್ ಎಣ್ಣೆನ ನಾವು ತಲೆಗೆ ಹಾಕ್ಕೋಬೋದು, ಕೊಬ್ಬರಿ ಎಣ್ಣೆನ. ಅಥವಾ ಕಡಲೆಕಾಯಿ ಇದ್ದರೆ ಬೇರೆ ಯಾವ್ದಾದ್ರು ಬೇಕು ಅಂದರೆ, ಹರಳೆಣ್ಣೆ ಬೇಕು ಅಂದರೆ ಹರಳು ತಗೊಂಬಂದು ಅಲ್ಲಿ ಹಾಕಿದ್ರೆ ಹರಳೆಣ್ಣೆ ಬರುತ್ತೆ. ಇಲ್ಲಿ ಕಡಲೆಕಾಯಿ ತಂದಿಕ್ಕಿದ್ರೆ ಕಡಲೆಕಾಯಿ ಎಣ್ಣೆ ಬರುತ್ತೆ ಸ್ನೇಹಿತರೆ. ನಾವು ಅಂಗಡೀಲಿ ಕೊಂಡ್ಕೊಂಡು ವಿಷವಾಗಿರ್ತಕ್ಕಂಥ ಆಯಿಲ್ನ ಯೂಸ್ ಮಾಡಿ ಅದು ಇದು ರೋಗ ಬರ್ಸ್ಕೊಳ್ಬಾರ್ದು ಸ್ನೇಹಿತರೆ. ಈ ಕಾಯಿಗಳನ್ನ, ಕಡಲೆ ಬೀಜ, ಈ ಥರ ಧಾನ್ಯಗಳನ್ನ ತಂದು ಇಲ್ಲಿ ಮಿಷಿನಲ್ಲಿ ನಾವು ಎಣ್ಣೆ ಕನ್ವರ್ಟ್ ಮಾಡಿಕೊಂಡು ಉಪಯೋಗ ಮಾಡೋದು ಬೆಸ್ಟ್ ಸ್ನೇಹಿತರೆ. ಈಗ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಈ ರೀತಿ ಇರುತ್ತೆ ಎಣ್ಣೆ, ಪ್ಯೂರ್ ಆಗಿರುತ್ತೆ ಸ್ನೇಹಿತರೆ. ನಮ್ಗೆ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಇದನ್ನು ಬಳಸೋದ್ರಿಂದ ನಾವು ಇನ್ನೂ ಹತ್ತಾರು ವರ್ಷ ಆಯಸ್ಸು ಹೆಚ್ಚಾಗುತ್ತೆ ಸ್ನೇಹಿತರೆ. ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಇದೇ ರೀತಿ ನೀವು ಫಾಲೋ ಮಾಡಿದ್ರೆ ಒಳ್ಳೆಯದು.
ಈಗ ವಿಡಿಯೋ ನೋಡಿದ್ರಿ, ಆ ವಿಡಿಯೋದಲ್ಲಿ ಯಾವ ರೀತಿ ಎಣ್ಣೆನ ಆ ಗಾಣದಲ್ಲಿ ತೆಗಿತಾರೆ ಅಂತಲೂ ಗೊತ್ತಾಯಿತು. ಆ ಕಾಯಿನ ಒಣಗಿಸ್ಬಿಟ್ಟು ಆ ಮಿಷಿನಲ್ಲಿ ಕೊಟ್ಟಾಗ ಅದು ನಮ್ಗೆ ಬೇಕಾಗಿರ್ತಕ್ಕಂಥ ಎಣ್ಣೆನ ಕೊಡುತ್ತೆ.
ಅಡುಗೆ ಎಣ್ಣೆ ಇರ್ಬೋದು, ಅಥವಾ ತಲೆಗೆ ಹಾಕೋ ಹರಳೆಣ್ಣೆ ಇರ್ಬೋದು, ಅಥವಾ ತಿನ್ನೋದಕ್ಕೆ ಒಳ್ಳೆ ಎಣ್ಣೆ ಬರುತ್ತೆ ಅದಿರ್ಬೋದು, ನಿಮ್ಗೆ ಬೇಕಾದ ದೀಪದ ಎಣ್ಣೆ ಇರ್ಬೋದು, ಯಾವ್ದನ್ನಾದ್ರೂ ಅವರು ಕೊಡ್ತಾರೆ. ಕಾಯಿ ಕೊಟ್ಟರೆ ಅದನ್ನು ಕೊಡ್ತಾರೆ, ಅಥವಾ ಮಿಷಿನ್ಗೆ ಹಾಕಿದ್ರೆ ಪ್ಯೂರ್ ಎಣ್ಣೆ ಕೊಡ್ತಾರೆ. ಈ ರೀತಿ ಮಾಡಿ ಕಾಯಿಂದ ನೀವು ಉಪಯೋಗ ಪಡ್ಕೋಬೋದು ಆ ಮಿಷಿನ್ ಮುಖಾಂತರ. ಅದು ಬಿಟ್ಟು ವೆಚ್ಚ ಮಾಡೋದ್ರಿಂದ, ಬಿಸಾಕೋದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಒಂದೊಂದನ್ನು ಉಪಯೋಗ ಮಾಡ್ಕೊಳ್ಳೋದು ನಮ್ಮ ಬುದ್ಧಿವಂತಿಕೆಯ ಲಕ್ಷಣ ಆಗಿರಬೇಕು. ನೀವು ಅದನ್ನು ಬುದ್ಧಿವಂತಿಕೆಯಿಂದ ಉಪಯೋಗ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದರೆ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದು ನಾಲ್ಕು ಜನಕ್ಕೆ ಅದು ತಿಳುವಳಿಕೆ ಬರಲಿ, ಅದಕ್ಕೋಸ್ಕರ ಇದನ್ನು ಶೇರ್ ಮಾಡಿ ಸ್ನೇಹಿತರೆ. Thank you.